BJPಯ ಪ್ಲಾನ್ ಬಿ ಫೇಲ್ ಆಯ್ತಾ? ಸೈಡ್ಲೈನ್ ಆಗಿದ್ದ ಕಟೀಲ್ ಎದ್ದು ಬಂದಿದ್ದೇಕೆ? ಸಿದ್ದುನೇ BJP ನಾಯಕರ ಅಸಲಿ ಟಾರ್ಗೆಟಾ? ರಾಜ್ಯ BJPಯ ಪ್ಲಾನ್ ಬಿ ಫೇಲ್ ಆಯ್ತಾ? BJPಯಲ್ಲಿ ಆಲ್ಮೋಸ್ಟ್ ಸೈಡ್ಲೈನ್ ಆಗಿದ್ದ ಕಟೀಲ್ ಎದ್ದು ಬಂದಿದ್ದೇಕೆ? ಸಿದ್ದುನೇ BJP ನಾಯಕರ ಅಸಲಿ ಟಾರ್ಗೆಟ್ ಯಾಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕಳೆದ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ BJP ಸೋತ್ ಮೇಲೆ ಕಂಗಾಲಾಗಿ ಹೋಗಿತ್ತು. ಸಿದ್ದು ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಇನ್ಮೇಲೆ ತಮ್ಮ ಬೇಳೆ ಬೇಯಲ್ಲ ಅಂತೇಳಿ ಕುಪಿತಗೊಂಡಿದ್ರು. ಆದ್ರೆ ನಿಧಾನಕ್ಕೆ ಸಿದ್ದು ಸರ್ಕಾರವನ್ನ ಹಣಿಯೋಕೆ ಜಾತಿ ಧರ್ಮದ ಅಸ್ತ್ರವನ್ನ ಜಳಪಿಸಿದ್ರು. ಈ ಸರ್ಕಾರ ಮತ್ತು ರಾಜ್ಯ Congress ಗೆ Siddaramaiah ನವರೇ ಮೇನ್ ಪಿಲ್ಲರ್ ಅಂತೇಳಿ ಭಾವಿಸಿ Siddaramaiah ನವರನ್ನ ಹಣಿಯೋಕೆ ಮೂಡ ಪ್ರಕರಣವನ್ನ ಹುಟ್ಟು ಹಾಕಿದ್ರು. ಮೂಡ ಪ್ರಕರಣಕ್ಕೆ ಇಡಿನ ಎಳೆದು ತಂದ್ರು. ಆದ್ರೆ ಅದು ವರ್ಕೌಟ್ ಆಗ್ಲೇ ಇಲ್ಲ. ಆದ್ರೂ ಸುಮ್ಮನಾಗದ BJP ನಾಯಕರು ಪ್ರತಿಭಟನೆ ಮತ್ತು ಪಾದಯಾತ್ರೆಗಳನ್ನ ಮಾಡಿ ಜನರ ಮನಸ್ಸಲ್ಲಿ ಸಿದ್ದು ಸರ್ಕಾರ ಸರಿಯಿಲ್ಲ ಅನ್ನೋ ರೀತಿ ಬಿಂಬಿಸಲು ಹೊರಟ್ರು. ಆದ್ರೆ ಸಿದ್ದುಗೆ ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಟ್ಟ ಮೇಲೆ ಮೇಲ್ಮನವಿ ಅರ್ಜಿ ಸಲ್ಲಿಸಿದ್ದಾರೆ. ಜೊತೆಗೆ ವಕ್ಫ್ ಭೂಮಿ ವಿವಾದವನ್ನ ಮುನ್ನೆಲೆಗೆ ತಂದ್ರು. ಕೇಂದ್ರದ ಬೆಲೆ ಏರಿಕೆಯನ್ನ ಸೈಡ್ಗಿಟ್ಟು ಸಿದ್ದು ಸರ್ಕಾರದ ಬೆಲೆ ಏರಿಕೆಯನ್ನ ಮಾತ್ರ ಅಸ್ತ್ರವನ್ನಾಗಿಸಿಕೊಂಡು ಜನಾಕ್ರೋಶ ಯಾತ್ರೆಯನ್ನ ಮಾಡಿದ್ರು. ಆದ್ರೀಗ ಅದೆಲ್ಲದಕ್ಕಿಂತ ಮುಖ್ಯವಾಗಿ ಜನಿವಾರ ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣವನ್ನ ಸಿದ್ದು ಸರ್ಕಾರದ ವಿರುದ್ಧ ತಿರುಗಿಸಿದ್ದಾರೆ. ರಾಜ್ಯ congress ಸರ್ಕಾರ ಮುಸ್ಲಿಂ ಪರ, ಹಿಂದೂ ವಿರೋಧಿ ಅಂತ ಬಿಂಬಿಸಲು ಶತ ಪ್ರಯತ್ನ ಮಾಡ್ತಿದ್ದಾರೆ. BJP ನಾಯಕರ ಈ ಪ್ರಯತ್ನಕ್ಕೆ ಕೆಲ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಉಪ್ಪು ಖಾರ ಹಾಕಿ ರಾಜ್ಯ congress ಸರ್ಕಾರದ ಮೇಲೆ ಗೂಬೆ ಕೂರಿಸುತ್ತಿವೆ. ಇದೆಲ್ಲದರ ಮಧ್ಯೆ ಇಷ್ಟು ದಿನ ರಾಜ್ಯ BJPಯಲ್ಲಿ ಸೈಡ್ಲೈನ್ ಆಗಿದ್ದ Nalin Kumar Kateel ಅವರು ಕೂಡ ಎದ್ದು ಬಂದಿದ್ದಾರೆ. ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದ ಬಗ್ಗೆ ದನಿ ಎತ್ತಿರೋ Nalin Kumar Kateel, ಸುಹಾಸ್ ಶೆಟ್ಟಿ ಮೇಲೆ 2 ವರ್ಷದಿಂದ ಯಾವುದೇ ಕೇಸಿಲ್ಲ, ಯಾವುದೇ ಘಟನೆಗಳಲ್ಲಿ ಸುಹಾಸ್ ಭಾಗಿಯಾಗಿಲ್ಲ, ರೌಡಿ ಶೀಟರ್ ಎಂದು ತೀರ್ಮಾನ ಮಾಡಬೇಕಾಗಿರೋದು ನ್ಯಾಯಾಲಯ, ಗೃಹ ಸಚಿವರಲ್ಲ. ಹಿಂದೂ ಸಂಘಟನೆಗಳಲ್ಲಿ ಕೆಲಸ ಮಾಡುತ್ತೇನೆ ಎಂಬ ಕಾರಣಕ್ಕೆ ಕೊಲೆಯಾಗಿದೆ. ಹಿಂದೂಗಳ ರಕ್ಷಣೆ ಮಾಡಲು ಹೊರಟವರನ್ನ ಹತ್ಯೆ ಮಾಡುತ್ತಿದ್ದಾರೆ. ಈಗಾಗಲೇ ಟಾರ್ಗೆಟ್ ಗ್ರೂಪ್ ರಚನೆಯಾಗಿದೆ. ಟಾರ್ಗೆಟ್ ಗ್ರೂಪಿನ ಒಂದು ಅಂಶದ ಕೆಲಸ ಆರಂಭವಾಗಿದೆ. ಸುಹಾಸ್ ಮೇಲೆ ಗೂಬೆ ಕೂರಿಸುವ ಕೆಲಸವನ್ನ ಬಿಟ್ಟು ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತೇಳಿ Nalin Kumar Kateel ಆಗ್ರಹಿಸಿದ್ದಾರೆ. ಅಷ್ಟೇ ಅಲ್ಲ, Siddaramaiah ನವರ ಆಡಳಿತ ಇದ್ದಾಗ ಹಿಂದೂಗಳ ಸರಣಿ ಕಗ್ಗೊಲೆಗಳು ನಡೆಯುತ್ತವೆ. ಹಿಂದೂಗಳ ಮೇಲೆ ನಿರಂತರ ದಾಳಿಯಾಗುತ್ತೆ. ಪಾಕಿಸ್ತಾನ ಧ್ವಜ ಹಿಡಿದ್ರೆ ಜಿಂದಾಬಾದ್ ಹೇಳಿದ್ದಕ್ಕೆ ಕೇಸಾಗಲ್ಲ. ಟ್ವೀಟ್ ಮೂಲಕ ಹಿಂದೂಗಳ ಹತ್ಯೆ ಮಾಡುವ ಎಚ್ಚರಿಕೆ ನಿರಂತರವಾಗಿ ನಡೆಯುತ್ತಿದೆ. ಕಾಶ್ಮೀರ ಭಯೋತ್ಪಾದನಾ ಚಟುವಟಿಕೆಗಳಿಗೂ ಮಂಗಳೂರಿನ ಚಟುವಟಿಕೆಗಳಿಗೂ ಯಾವ ವ್ಯತ್ಯಾಸವೂ ಇಲ್ಲ ಅಂತೇಳಿ Nalin Kumar Kateel ಕಿಡಿಕಾರಿದ್ದಾರೆ. ಆದ್ರೆ ಇತ್ತ ರಾಜ್ಯ congress ಟ್ವೀಟ್ ಮಾಡಿ BJPಗರನ್ನ ಬೆಂಡೆತ್ತಿದೆ. ಹೆಣ ಬಿದ್ರೆ ಸಾಕು ಅದನ್ನ ರಾಜಕೀಯಗೊಳಿಸಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಿಸಿ ಲಾಭ ಪಡೆಯುವ ನೀಚ ಬುದ್ಧಿ BJPಗರ ರಕ್ತದಲ್ಲೇ ಬಂದ್ಬಿಟ್ಟಿದೆ. ಈಗ ಮಂಗಳೂರಿನ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದಲ್ಲೂ BJP ಈ ಪರಿಪಾಠ ಮುಂದುವರೆಸಿದೆ. BJP ಬಡ ಮಧ್ಯಮ ವರ್ಗದವರ ಮಕ್ಕಳ ತಲೆಗೆ ಕೋಮು ವಿಷ ತುಂಬಿ ಪ್ರಚೋದಿಸಿ ಅಪರಾಧ ಕೃತ್ಯಗಳಿಗೆ ಪ್ರೇರೇಪಿಸಿ ಅವರನ್ನ ನಡುನೀರಲ್ಲಿ ಕೈಬಿಟ್ಟು ಈ ರೀತಿಯ ಕೊಲೆಗಳಾದಾಗ ನಮ್ಮ ಕಾರ್ಯಕರ್ತ ಎಂದು ಬೀದಿಗಿಳಿದು ಅಬ್ಬರಿಸುವುದೇ ಹಿಂದುತ್ವ ರಕ್ಷಣೆಯೇ?
ರೌಡಿ ಶೀಟರ್ ಒಬ್ಬನ ಹತ್ಯೆ ಪ್ರಕರಣದ ತನಿಖೆಯಲ್ಲಿ ಹಲವು ಆಯಾಮಗಳಿರ್ತವೆ. ಪ್ರಕರಣವನ್ನ ಭೇದಿಸಿ ಆರೋಪಿಗಳನ್ನ ಬಂಧಿಸಿ ಶಿಕ್ಷೆ ಕೊಡಿಸುವಷ್ಟು ನಮ್ಮ ಪೊಲೀಸ್ ಇಲಾಖೆ ಸಮರ್ಥವಾಗಿದೆ. ಕೊಲೆಗಳನ್ನ, ಆತ್ಮಹತ್ಯೆಗಳನ್ನ ರಾಜಕೀಯಗೊಳಿಸಿ ಹಿಂದುತ್ವದ ಹೆಸರಲ್ಲಿ ಹುಯಿಲೆಬ್ಬಿಸಿ ಶಾಂತಿ ಕದಡಿ ಕೋಮುಗಲಭೆ ಸೃಷ್ಟಿಸಿ ಸಮಾಜವನ್ನ ಒಡೆಯುವ ನಿಮ್ಮ ನೀಚ ಬುದ್ಧಿಗೆ ರಾಜ್ಯದ ಜನ ಚುನಾವಣೆಯಲ್ಲಿ ಉತ್ತರ ನೀಡಿದ್ದಾರೆ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ ಕಿಡಿಕಾರಿದೆ. ಇತ್ತ ಇದೇ ವಿಚಾರವಾಗಿ ರಿಯಾಕ್ಟ್ ಮಾಡಿರೋ ಸಚಿವ ದಿನೇಶ್ ಗುಂಡೂರಾವ್ ಅವರು, BJP ಮುಖಂಡರು, ಹಿಂದೂ ಪರ ಸಂಘಟನೆಯವರು ಮಂಗಳೂರು ಘಟನೆ ವಿಚಾರವಾಗಿ ಬಾಯಿಗೆ ಬಂದಂತೆ ಮಾತನಾಡ್ತಿದ್ದಾರೆ. ಪ್ರಚೋದನಾತ್ಮಕವಾಗಿ ಮಾತನಾಡಿ ಸಮಾಜದಲ್ಲಿ ಶಾಂತಿ ಕದಡಿ ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಎಂಬುದು ಅವರ ಉದ್ದೇಶ. ಮಂಗಳೂರು ಘಟನೆಯನ್ನ ನಮ್ಮ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದ್ದು ಅಗತ್ಯ ಕ್ರಮಗಳನ್ನು ಕೈಗೊಂಡಿದೆ. ಅಲ್ಲಿ ಶಾಂತಿ ನೆಲೆಗೊಳಿಸುವ ಪ್ರಯತ್ನವನ್ನು ಮಾಡಲಾಗ್ತಿದೆ ಅಂತೇಳಿ ಸಚಿವ ದಿನೇಶ್ ಗುಂಡೂರಾವ್ BJP ನಾಯಕರಿಗೆ ಹಿಗ್ಗಾಮುಗ್ಗಾ ತರಾಟೆಗೆ ತಗೊಂಡಿದ್ದಾರೆ. ಹಾಗಾದ್ರೆ BJP ನಾಯಕರ ಈ ಪ್ಲಾನ್ ಬಿ ಕೂಡ ಫೇಲ್ ಆಗುತ್ತಾ? ರಾಜ್ಯದಲ್ಲಿ ಹಿಂದೂಗಳನ್ನ congress ವಿರುದ್ಧ ಎತ್ತಿಕಟ್ಟಲು ಯತ್ನಿಸುತ್ತಿರೋ BJP ಪ್ರಯತ್ನಕ್ಕೆ ರಾಜ್ಯ congress ಅದೇಗೆ ತಿರುಗೇಟನ್ನ ಕೊಡುತ್ತೆ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.